Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಂಡೇ ವ್ಲಾಗ್ ನೋಡ್ತೀರಾ. ಸೊ ಬೆಳಗ್ಗೆನೇ ಬೇಗ ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನೇನು ಮಕ್ಳಿಗೂ ಕೂಡ ಲೀವ್ ಬಿಟ್ಟಾಯಿತು, ಸೊ ಮನೇಲೇ ಇರ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಬೇಗ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡ್ರೆ ಅವ್ರ ಜೊತೆಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದು. ಮತ್ತು ಅವ್ರನ್ನ ಮಧ್ಯಾಹ್ನ ಮಲಗೋದಕ್ಕೋ ಇಲ್ಲ ಕೆಲಸಗಳನ್ನು ಏನಾದರೂ ಅವ್ರಿಗೆ ಮಾಡಿಸೋದಕ್ಕೋ ಇಲ್ಲ ಹೋಮ್ವರ್ಕ್ ಮಾಡಿಸೋದಕ್ಕೋ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇನ್ನೇನು ಬಿಡು, ಸ್ಕೂಲ್ ಇಲ್ಲ, ಟಿಫನ್ ಲೇಟಾಗಿ ಮಾಡ್ಕೊಳ್ಳೋಣ, ಲೇಟಾಗಿ ಎದ್ದೊಳ್ಳೋಣ, ಆ ಥರ ಎಲ್ಲ ಏನಿಲ್ಲ. ನಾರ್ಮಲಾಗೆ ನಾರ್ಮಲ್ ಟೈಮಿಂಗ್ಸ್ಗೆ ಎದ್ದುಬಿಟ್ಟು ಆರೂವರೆ ಏಳು ಗಂಟೆ ಒಳಗಡೆ ಎದ್ದು ಇನ್ನು ಮಿಕ್ಕಿದ್ದೆಲ್ಲ ಕೆಲಸಗಳನ್ನು ಮಾಡ್ಕೊಳ್ಳೋದು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅದು ಸೋಮಾರಿತನವಾಗಿ ಉಳಿದು ಬಿಡುತ್ತೆ ಅನ್ನೋ ಕಾರಣಕ್ಕೆ. ಸೊ ಇವತ್ತು ಬೆಳಗ್ಗೆ ಎಂಟೂವರೆಗೆಲ್ಲನೂ ಮನೆ ಒರೆಸ್ತಾ ಇದ್ದೀನಿ. ಸೊ ಹುಡುಗರು ಮನೆಯಲ್ಲೇ ಇದ್ದರೂ ಕೂಡ ಎಂಟೂವರೆಗೆಲ್ಲ ಮನೆ ಒರೆಸ್ಬಿಟ್ರೆ ಮನೆ ನೀಟ್ ಆ್ಯಂಡ್ ಕ್ಲೀನಾಗಿರುತ್ತೆ. ಬೆಳಗ್ಗೆ ಹೊತ್ತು ಒಂದು ಒಳ್ಳೆ ಪಾಸಿಟಿವ್ ನಮಗೆ ವೈಬ್ ಆಗಿರಬೇಕು ಅಂದರೆ ನಾವೇನು ಮಾಡಬೇಕು ಗೊತ್ತಾ? ಸ್ವಲ್ಪ ಬೇಗ ಮನೆ ಕೆಲಸಗಳನ್ನು ಮಾಡ್ಕೋಬೇಕು, ಮನೆ ನೀಟಾಗಿ ಇಟ್ಕೋಬೇಕು, ಕಸ ಎಲ್ಲ ಗುಡಿಸ್ಬಿಡ್ಬೇಕು. ಬೆಳಗ್ಗೆ ಎದ್ದಿದ ತಕ್ಷಣವೇ ಬೆಡ್ ಕ್ಲೀನ್ ಮಾಡ್ಕೋಬೇಕು. ಆಮೇಲೆ ಹೊರಗೆ ಬಂದಿದ ತಕ್ಷಣ ನಾವು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಇನ್ನು ಮಿಕ್ಕಿದ ಕೆಲಸಗಳನ್ನು ಮಾಡ್ಕೋಬೇಕು. ನಾನು ಈ ನಡುವೆ ಅದೇ ರೂಢಿ ಮಾಡ್ತಾಯಿದ್ದೀನಿ. ಮೊದಲು ಹೊರಗೆ ಬಂದು ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಬೆಡ್ಡೆಲ್ಲ ಕ್ಲೀನ್ ಮಾಡ್ತಿದ್ದಿದ್ದು. ಬಟ್ ಅದಕ್ಕೆ ಮುಂಚೆ ಏನಾದರೂ ಒಂದು ಕೆಲಸ ಬಂದುಬಿಡುತ್ತೆ, ಆಮೇಲೆ ನೋಡ್ಕೊಳ್ಳೋಣ ಬಿಡು ಅಂತ ಅಂದ್ಕೊಂಡ್ಬಿಡ್ತೀವಿ. ಅದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣವೇ ನಿದ್ದೆ ಕಣ್ಣಲ್ಲೇ ಪ್ರಾರ್ಥನೆ ಮಾಡ್ತಾ ಎದ್ದೊಳ್ಬಿಟ್ಟು ಆಮೇಲೆ ಫಸ್ಟ್ ಬೆಡ್ ರೆಡಿ ಮಾಡಿ ಆಮೇಲೆ ಹೊರಗೆ ಬಂದು ಮಿಕ್ಕಿದ ಕೆಲಸಗಳು. ಯಾಕಂದರೆ ಅದೊಂಥರ ನಮಗೆ ಫಸ್ಟ್ ಕೆಲಸಕ್ಕೆ ಅದೊಂಥರ, ಈಗ ನಾವು ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ಪಾಸಿಟಿವ್ ಆಗಿ ನೆನೆಸ್ಕೋತೀವಲ್ಲ, ಆ ಥರ ಒಂದು ಪಾಸಿಟಿವ್ ವೈಬಾಗಿರುತ್ತೆ. ಬೆಳಗ್ಗೆ ಎದ್ದಿದ ತಕ್ಷಣವೇ ರೂಮ್ ಕ್ಲೀನ್ ಮಾಡೋದು ಬಂದು, ಬೆಡ್ ಮಾಡೋದು ನೀಟ್ ಮಾಡೋದು ಬಂದು ಒಂದು ರೀತಿ ಪಾಸಿಟಿವ್ ವೈಬ್ ಫಸ್ಟ್ ಅಟೆಂಪ್ಟ್ ಅಂತ ಹೇಳ್ತೀವಲ್ಲ ಆ ಥರ. ಸೊ ಆ ಥರ ಇರುತ್ತೆ. ಎಲ್ಲ ಕೆಲಸನೂ ಬೇಗ ಬೇಗ ಕೂಡ ಮುಗಿಯುತ್ತೆ. ನಾನು ಈ ಟಿಪ್ಪನ್ನು ಫಾಲೋ ಮಾಡ್ತಿದ್ದೀನಿ, ನೀವು ಕೂಡ ಅದೇನೇ ಫಾಲೋ ಮಾಡ್ಕೊಂಡು ನೋಡಿ ಒಂದು ಸತಿ. ಅಂದರೆ ಲೇಸಿಯಾಗಿ ಕೆಲಸ ಮಾಡ್ಕೊಳ್ಳೋರಿಗೆ ಈ ಟಿಪ್ ಅಷ್ಟೇ. ಸೊ ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ಒರೆಸಿ ಆ ಟಿಫನ್ ಕೆಲಸ ಕೂಡ ಮುಗೀತು. ಆ ಟಿಫನ್ ಕೂಡ ನಾನು ಅನ್ನ ಸಾಂಬಾರೆಲ್ಲ ಮಾಡಿಬಿಟ್ಟೆ. ಇನ್ನೇನು ಮುದ್ದೆ ಒಂದು ಬಾಕಿ ಇತ್ತು, ಸೊ ಅದನ್ನು ರೆಡಿ ಮಾಡಿಬಿಡ್ಬೇಕು. ಅದಕ್ಕೆ ಮುಂಚೆ ಫಸ್ಟ್ ಮನೆ ಒರೆಸ್ಬಿಟ್ರೆ ಒಂದು ಹೇಗಿರುತ್ತೆ ಗೊತ್ತಾ, ಬೆಳಗ್ಗೆ ಎದ್ದಿದ ತಕ್ಷಣ ರೂಮ್ ಕ್ಲೀನು, ಆಮೇಲೆ ಹಾಲ್ ಕ್ಲೀನು, ಕಸ ಗುಡಿಸ್ಬಿಡೋದು, ಆಮೇಲೆ ಅಡುಗೆ ಕೆಲಸ. ಹೇಗೂ ನೈಟು ಪಾತ್ರೆ ಎಲ್ಲ ತೊಳೆದು ಕಿಚನ್ ಕ್ಲೀನಲ್ಲೇ ಕ್ಲೀನಲ್ಲೇ ಇರುತ್ತೆ. ಅದಾದಮೇಲೆ ಬಂದು ಬೇಗ ಬೇಗ ಟಿಫನ್ ಕೆಲಸ ಮುಗಿಸ್ಕೊಂಡು ಟಿಫನ್ದು ಏನು ಬೀಳುತ್ತೆ ಪಾತ್ರೆ ಅದನ್ನು ಹಾಗೆ ಹಿಂದ್ಲೆ ಹಿಂದ್ಲೇ ತೊಳ್ಕೊಂಡ್ಬಿಟ್ಟು ಆಮೇಲೆ ನಿಧಾನವಾಗಿ ಕಿಚನ್ನು ಕ್ಲೀನ್ ಮಾಡಿಬಿಟ್ಟು ನಾವು ಫ್ರೆಶ್ ಅಪ್ ಆಗಿಬಿಟ್ರೆ ಥಟ್ಟಂತ ಎಲ್ಲ ಕೆಲಸನೂ ಮುಗ್ದೋಗ್ಬಿಡುತ್ತೆ. ಅಷ್ಟು ಖುಷಿಯಾಗಿರುತ್ತೆ, ಅಷ್ಟು ಪಾಸಿಟಿವ್ ವೈಬ್ ಇರುತ್ತೆ ಮನೇಲಿ. ಸೋಮಾರಿತನ ಅನ್ನೋದಕ್ಕೆ ಜಾಗನೇ ಇರಲ್ಲ. ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗೀತಪ್ಪ ಅನ್ನೋ ಅಷ್ಟೊತ್ತಿಗೆ ಬಿಸಿಲು ಸ್ಟಾರ್ಟ್ ಆಗುತ್ತೆ. ಆವಾಗ ನಾವು ಆರಾಮಾಗಿ ಜ್ಯೂಸ್ ಮಾಡ್ಕೊಂಡು ಕುಡ್ಕೊಂಡು ಮನೇಲಿ ಮಿಕ್ಕಿದ್ದೇನಾದರೂ ಎಕ್ಸ್ಟ್ರಾ ಕೆಲಸ ಇದ್ದರೆ ಮಧ್ಯಾಹ್ನಕ್ಕೆ ಪ್ರೊಡಕ್ಟಿವ್ ಆಗಿ ಮಾಡ್ಕೋಬೋದು. ಇದು ನನ್ನ ಕಡೆಯಿಂದ ಟಿಪ್ಪು. ನಾನು ಈ ನಡುವೆ ಫಾಲೋ ಮಾಡ್ತಾ ಇರೋದು. ಈ ಬಿಸಿಲು ಜಾಸ್ತಿ ಆದಾಗಿಂದ ಆ ಮಧ್ಯಾಹ್ನ ಟೈಮ್ ಮನೇಲಿ ಕೆಲಸ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಸೊ ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿಸ್ಕೊಂಬಿಟ್ರೆ ಸಾಕು. ಎಂಟೂವರೆಗೇ ಎಷ್ಟೊಂದು ಬಿಸಿಲಿತ್ತು ನೋಡಿ. ಸೊ ಇವತ್ತಿನ ವೀಡಿಯೋದಲ್ಲಿ ಸುಮಾರು ಟಿಪ್ಸ್ಗಳನ್ನು ಹೇಳ್ತೀನಿ. ಏನು ಅಂತಂದರೆ, ಕೆಲವ್ರಿಗೆ ನಾವಿಷ್ಟ ಆಗಲ್ಲ ಅಂತಂದರೆ ನಮ್ಮ ಮೇಲೆ ತುಂಬಾ ಮಾತಾಡ್ತಾರೆ ತಪ್ಪು ತಪ್ಪಾಗಿ ಅಲ್ವಾ. ಸೊ ಅದ್ರ ಬಗ್ಗೆ ಇವತ್ತಿನ ವಿಡಿಯೋ ನನಗೆ ಮೋಟಿವೇಟ್ ಹೇಳಬೇಕು ಅಂತ ಅನ್ನಿಸ್ತು. ಯಾಕೋ ಮೂರು ದಿವಸದಿಂದ ವ್ಲಾಗ್ ಕೂಡ ಮಾಡೋಕ್ಕಾಗಲಿಲ್ಲ. ಸರಿ ಆಯಿತು, ಒಂದು ಇವಾಗ ಒಂದು ವೀಡಿಯೋ ಹಾಕ್ತಿದ್ದೀನಿ, ಮಂಡೆಗೆ ಒಂದು ಒಳ್ಳೆ ಮೋಟಿವೇಟ್ ಆಗಿರಲಿ ಅಂತಲೇ ವೀಡಿಯೋ ರೆಡಿ ಮಾಡಿದ್ದು. ಸೊ ಹೇಳ್ತೀನಿ, ಹಾಗೆಯೇ ಹೋಗ್ತಾ ಹೋಗ್ತಾ ವೀಡಿಯೋದಲ್ಲಿ ನಿಮಗೆ ಸುಮಾರು ಟಿಪ್ಸ್ಗಳನ್ನು ಇವತ್ತಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಹಾಗೆಯೇ ಮನೆ ಒರೆಸಿದ ಕೈಯಿಂದನೇ ಸಡನ್ನಾಗಿ ಏನು ಮಾಡಿದೆ ಅಂತಂದರೆ, ಕಿಚನಲ್ಲಿ ನಾಷ್ಟ ರೆಡಿ ಮಾಡಿದ್ನಲ್ಲ, ಅದ್ರದ್ದು ಬಂದು ಒಂಚೂರು ನನಗೆ ಸ್ವಲ್ಪ ಕೆಲಸ, ಒಂದೆರಡು ಮೂರು ಪಾತ್ರೆ ಬಿದ್ದಿತ್ತು. ಅದನ್ನೊಂದು ಸ್ವಲ್ಪ ಪಾತ್ರೆಗಳನ್ನ ವಾಶ್ ಮಾಡಿ ಎತ್ತಿಟ್ಬಿಟ್ರೆ ಪಾತ್ರೆ ತೊಳೆಯೋ ಕೆಲಸನೂ ಮುಗಿಯುತ್ತೆ. ಎಂಟೂವರೆ ಒಂಬತ್ತುವರೆ ಅಷ್ಟೊತ್ತಿಗೆ ನನಗೆ ಮುಗ್ದಿರಬೇಕು ಕಿಚನ್ ಕ್ಲೀನ್ ಮತ್ತು ಮನೆ ಒರೆಸಿರೋದು, ಅಡುಗೆ ಕೆಲಸ ಎಲ್ಲ ಆಗಿರಬೇಕು. ಹಾಗಾಯಿತು ಅಂತಂದರೆ ಮಾತ್ರನೇ ನನಗೆ ವೀಡಿಯೋಸ್ನ ಕ್ರಿಯೇಟ್ ಮಾಡೋದಕ್ಕೆ ಸಾಧ್ಯ. ಅಷ್ಟೊತ್ತಿಗೆ ಅಮ್ಮ ಫೋನ್ ಮಾಡಿದ್ರು. ಸರಿ ಅಮ್ಮ ಜೊತೆ ಹಾಗೆ ಫೋನಲ್ಲಿ ಮಾತಾಡಿಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ನಾನು ಫೋನ್ ಬಂತು ಅಂತಂದರೆ ಕುತ್ಕೊಳ್ಳಲ್ಲ, ಮೊಬೈಲ್ ಮಾತಾಡಿಕೊಂಡೇ ಕುತ್ಕೊಳ್ಳೋಕೆ ಹೋಗಲ್ಲ. ಯಾಕಂದರೆ ಹೇಗೂ ಒಂದು ಹದಿನೈದು ನಿಮಿಷ ಮಾತಾಡೋ ಅಂಥದ್ದು ಇದ್ದೇ ಇರುತ್ತೆ ಯಾವಾಗಲೂ ಅಷ್ಟೇ. ಏನು ಮಾತಾಡ್ತೀವಿ ಅಂತ ನನಗೆ ಗೊತ್ತಿರಲ್ಲ, ಆ ಥರ ಮಾತಾಡಿರ್ತೀವಿ ಫೋನ್ಗಳಲ್ಲಿ. ಅಕ್ಕ ಆಗ್ಬೋದು, ಅಮ್ಮ ಆಗ್ಬೋದು, ಯಾರಾದರೂ ಕಾಲ್ ಮಾಡಿದ್ರು ಅಂತಂದರೆ ಒಂದು ಹದಿನೆಂಟು ನಿಮಿಷ ಹತ್ತೊಂಬತ್ತು ನಿಮಿಷ ಆ ಥರ ಟೈಮಿಂಗ್ಸ್ ಹೋಗಿರುತ್ತೆ. ಆಮೇಲೆ ಏನು ಮಾತಾಡಿದ್ರಿ ಇವಾಗ ನಾವು ಅನ್ನೋಷ್ಟು ಮಟ್ಟಿಗೆ ನಾನು ಮರ್ತೇ ಹೋಗಿರ್ತೀನಿ, ಅಷ್ಟು ಮಾತಾಡೋದು ಮಾತಾಡ್ತಿರ್ತೀವಿ. ಸೊ ಈ ಥರ ಮಾತಾಡುವಾಗ ನಾನು ಟೈಮ್ ವೇಸ್ಟ್ ಮಾಡಲ್ಲ, ಹಾಗೆಯೇ ಮಾತಾಡ್ತಾ ಮಾತಾಡ್ತಾನೆ ಪಾತ್ರೆ ಕೂಡ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಅದೊಂಥರ ಏನಿರುತ್ತೆ ಅಂದರೆ ಮಾತಾಡ್ದಂಗೂ ಇರುತ್ತೆ, ಕೆಲಸನೂ ಆಗಿರುತ್ತೆ, ನಮಗೂ ಬೇಗ ಬ್ರಿಸ್ಕಾಗಿ ಕೆಲಸ ಮಾಡ್ದಂಗೆ ಇರುತ್ತೆ. ಆಮೇಲೆ ಸಿಂಪಲ್ಲಾಗಿ ಚಿಕ್ಕದಾಗಿ ಒಂದು ಕಾಫಿ, ಈಗ ಜಾಸ್ತಿ ಕಾಫಿ ಟೀ ಎಲ್ಲನೂ ಇಂಟೇಕಾಗಿ ತೊಗೊಳ್ತಾ ಇಲ್ಲ, ಸಿಂಪಲ್ಲಾಗಿ ಚಿಕ್ಕದಾಗಿ ಒಂದು ಚಿಕ್ಕ ಲೋಟದಷ್ಟು ಒಂದು ಕಾಫಿ ತೊಗೊಂಡು ಒಂದು ಸ್ವಲ್ಪ ಫ್ಯಾನ್ಗಳಲ್ಲಿ ಫ್ರೆಶ್ ಆಗಿ ಫೀಲ್ ಮಾಡಿ ಆಮೇಲೆ ಮಿಕ್ಕಿದ್ದೇನಿದೆಯೋ ಆ ಕೆಲಸಗಳನ್ನು ಮಾಡ್ಕೊಂಬಿಡ್ತೀನಿ ನಾನು. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಸುಮಾರು ಜನ ಕೇಳಿದ್ರಿ ನನ್ನ, ತುಂಬ ಆಡ್ಕೋತಾರೆ, ನನ್ನನ್ನು ಕಂಡ್ರೇ ಕೆಲವ್ರಿಗೆ ಆಗಲ್ಲ, ನಾನು ಏನಾದರೂ ತಗೊಂಡ್ರೆ ಅದಕ್ಕೂ ಆಡ್ಕೋತಾರೆ, ನಾವೇನಾದರೂ ಒಂದು ಬೈಕ್ ತೊಗೊಂಡ್ರು ಆಡ್ಕೋತಾರೆ, ನಾನು ಏನು ಮಾಡಿದ್ರು ತಪ್ಪು ಕಂಡು ಹಿಡಿತಾರೆ, ಏನು ಮಾಡೋದು ಅನ್ನೋ ಥರ ಎಲ್ಲ ಕೇಳಿದ್ರಿ. ಏನೂ ಮಾಡೋಕ್ಕಾಗಲ್ಲ, ಇಂಥ ಜನಗಳಿಗೆ ಮುಖಕ್ಕೆ ಹೊಡೆದ ಹಾಗೆ ಮಾತಾಡಿಬಿಟ್ಟು ಅವ್ರನ್ನ ಇಗ್ನೋರ್ ಮಾಡೋದಿದೆ ಅಲ್ಲ, ಅದೇ ದೊಡ್ಡ ನಿಮಗೆ ಲಾಭ. ಯಾಕಂದರೆ ಅವ್ರಿಗೆ ಬುದ್ಧಿ ಹೇಳೋಕ್ಕೆ ಬರಲ್ಲ. ಯಾಕಂದರೆ ಅವ್ರಿಗೆ ಎಷ್ಟೇ ಬುದ್ಧಿ ಇದ್ದರೂ ಅವ್ರು ಅದನ್ನೇ ಮಾಡೋದು. ನೀವೆಷ್ಟೇ ಒಳ್ಳೇದು ಮಾಡಿ ಅವ್ರಿಗೆ ಒಳ್ಳೇದು ಬಯಸಿ ದುಡ್ಡು ಕಾಸಿನ ಹೆಲ್ಪ್ ಮಾಡಿರಿ, ನೀವೇನೇ ಮಾಡಿದ್ರೂ ಕೂಡ ಅವ್ರಿಗೆ ನಿಯತ್ ಕೆಟ್ಟಿನ ಬುದ್ಧಿ ಅನ್ನೋದು ಅವ್ರಿಗೆ ಹುಟ್ಟು ಗುಣದಿಂದನೇ ಬಂದ್ಬಿಟ್ಟಿರುತ್ತೆ. ಸೊ ಅದಕ್ಕೆ ಅಂಥವ್ರಿಗೆ ನಾವೇನು ಹೇಳೋಕ್ಕೆ ಬರಲ್ಲ. ಸೊ ಇವಾಗ ಅಕ್ಕಪಕ್ಕ ಆಗಿರ್ಬೋದು, ಇಲ್ಲ ಜೊತೇಲಿರೋರೇ ಆಗಿರ್ಬೋದು, ನೀವೇನೋ ಒಂದು ಹೆಲ್ಪ್ ಮಾಡ್ತೀರಾ, ಅದ್ರ ಬಗ್ಗೆ ಸ್ವಲ್ಪ ಕೂಡ ತಿಳ್ಕೊಳ್ಳದೆ ನಿಮ್ಮನ್ನ ಹೇಗಂದರೆ ಹಾಗೆ ಮಾತಾಡ್ತಾರೆ ಅಂದರೆ ಅಂಥವ್ರನ್ನ ಇಗ್ನೋರ್ ಮಾಡಿ. ತುಂಬ ಜನ ನನಗೆ ಗೊತ್ತಿದೆ, ತುಂಬ ಜನ ಏನು ಮಾಡ್ತಾರೆ ಅಂದರೆ ಅವ್ರಿಗೆ ಹೆಲ್ಪ್ ಮಾಡಿರೋವ್ರ ಬಗ್ಗೆನೇ ಹೊರಗಡೆ ಹೋಗಿ ತುಂಬ ಕೀಳಾಗಿ ಮಾತಾಡ್ಕೋತಾರೆ. ಬೆನ್ನಿನ ಹಿಂದೆ ಮಾತಾಡುವಂಥ ವ್ಯಕ್ತಿಗಳಿದಾರಲ್ಲ, ಅವ್ರನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕಂದರೆ ತುಂಬ ಜನ ನನ್ನ ಲೈಫಲ್ಲಿ ನಾನು ನೋಡಿದ್ದೀನಿ, ನಮ್ಮ ಜೊತೆನೇ ಹೆಲ್ಪ್ ಮಾಡಿಸ್ಕೋತಾರೆ, ನಮ್ಮ ಜೊತೆನೇ ಇರ್ತಾರೆ, ನಮ್ಮ ಖುಷಿ ಖುಷಿಯಾಗೇ ಇರ್ತಾರೆ. ಅದೇನೋ ಗೊತ್ತಿಲ್ಲ, ಹೊರಗೆ ಹೋಗಿ ನಮ್ಮ ಮೇಲೆ ತುಂಬಾ ನಮ್ಮ ಬಗ್ಗೆ ಮಾತಾಡ್ತಾರೆ, ತುಂಬಾ ಹರ್ಟ್ ಆಗುತ್ತೆ ಮನಸ್ಸಿಗೆ. ಏನೂ ಮಾಡೋಕ್ಕಾಗಲ್ಲ ಅಂಥವ್ರನ್ನ ಜಸ್ಟ್ ಇಗ್ನೋರ್ ಮಾಡಿ ಅಷ್ಟೇ.
ಇನ್ಮೇಲೆ ಏನು ಹೆಲ್ಪು ಮಾಡೋಕ್ಕೆ ಹೋಗಬೇಡಿ. ಒಂಬತ್ತು ಕಾಲಾಯಿತು. ಸ್ವಲ್ಪನೇ ಬಟ್ಟೆ ಇತ್ತು, ಎಲ್ಲಾರ್ದು ಒಂದೊಂದು ಜೊತೆ ಒಂದೊಂದು ದಿವ್ಸದ ಬಟ್ಟೆನೇ, ಕೊಳೆ ಏನಿರಲ್ಲ. ಸೊ ಬೇಗ ಹ್ಯಾಂಡ್ ವಾಶ್ ಮಾಡಿ ವಾಷಿಂಗ್ ಮಿಷಿನ್ಗೆ ಡ್ರೈಗೆ ಹಾಕ್ಬಿಟ್ಟೆ ನಾನು. ಹಾಗೆಯೇ ಫ್ರಿಜ್ಜಲ್ಲಿ ಸ್ವಲ್ಪ ಮಸ್ಕ್ ಮೇಲೆ ನೆತ್ತಿಟ್ಟಿದ್ದೆ, ಒಂಚೂರು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ. ತುಂಬ ತಣ್ಣಗಿದ್ರೆ ನನಗೆ ಇಷ್ಟ ಆಗಲ್ಲ, ಅದಕ್ಕೆ ಒಂಚೂರು ಅದು ಕಮ್ಮಿ ಆಗಲಿ ಕೋಲ್ಡ್ ಅಂತ ಹೊರಗಿಟ್ಟಿದ್ದೀನಿ. ಹಾಗೆ ಬಂದು ಒಂದು ಸ್ವಲ್ಪ ಸಜ್ಜೆ ಮುದ್ದೆ, ಸೊ ಮಜ್ ಸಜ್ಜೆ ಮುದ್ದೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಒಂದು ಸ್ವಲ್ಪ ತಿನ್ಕೊಳ್ಳೋಣ ಅಂತ. ಹಾಗೆ ಈ ಟೀಪಾಯನ್ನು ತಂದು ಹಾಲಲ್ಲಿ ಈ ಕಡೆ ಇಟ್ಟರೆ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಬೆಳಕಿಗೆ. ಅದು ನಾನು ಟಚ್ಚುಡ್ಡು ಅಪ್ಪ ಹಾಕಿದ್ದಾರೆ ಪಾಲಿಶ್ದು, ನೋಡೋದಕ್ಕಷ್ಟು ಶೈನಿಂಗಾಗಿ ಕಾಣಿಸುತ್ತೆ, ನೋಡ್ಬೋದು ನೀವು. ಸೊ ಇದು ಸಾಗುವಾನಿ ಮರ, ತೇಗ ಮರದ್ದು ಟೀಪಾಯಿ. ಸ್ವಲ್ಪ ಓಡಾಡೋದಕ್ಕೆ ಇಲ್ಲಿ ಫ್ರೀ ಇರಲಿ ಅಂತ ಹೇಳಿ ನಾನು ಆ ಸೈಡ್ ಇಟ್ಬಿಟ್ಟೆ. ಹಾಗೆಯೇ ವಾಷಿಂಗ್ ಮಿಷಿನಲ್ಲಿ ಡ್ರೈ ಕೂಡ ಆಗಾಯಿತು. ಇನ್ನೇನು ತೆಕ್ಕೊಂಡು ಹೋಗಿ ಎತ್ಕೊಂಡು ಹೋಗಿ ಎಲ್ಲ ಮನೆ ಮೇಲೆ ಒಣಗಾಕ್ಬಿಟ್ರೆ ವಿತಿನ್ ಒನ್ ಅವರ್ ಇಲ್ಲ ಟೂ ಅವರ್ಸ್ ಒಳಗಡೆ ಒಣಗಿಬಿಡತ್ತೆ. ಯಾಕಂದರೆ ಫುಲ್ಲೂ ತೆಳು ಬಟ್ಟೆಗಳು, ಅದಕ್ಕೇ ಎಲ್ಲ ಒಣಗಾಕ್ತಿದ್ದೀನಿ. ಮಕ್ಳು ಯೂನಿಫಾರ್ಮ್ ಎಲ್ಲನೂ ವಾಶ್ ಮಾಡಿಬಿಟ್ಟೆ. ಇನ್ನೇನು ನಮಗೆ ನೆಕ್ಸ್ಟು ಇನ್ನೇನು ಇನ್ನು ಐವತ್ತು ದಿವಸ ರಜಾ ಇದೆ. ಐವತ್ತು ದಿವಸ ರಜದಲ್ಲೂ ಕೂಡ ಮಕ್ಳಿಗೆ ಯೂನಿಫಾರ್ಮ್ನೆಲ್ಲ ವಾಶ್ ಮಾಡಿ ನಾನು ಎತ್ತಿಟ್ಬಿಟ್ರೆ ನನಗೆ ನೆಕ್ಸ್ಟ್ ರಜಾ ಮುಗಿದ್ಮೇಲೆ ಅದನ್ನು ತೆಗೆದು ಎತ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಇನ್ನೇನು ರಜಾ ಇದೆ ಎಲ್ಲ ಬಿಡು, ಆಮೇಲೆ ಒಕ್ಕೊಳ್ಳೋಣ, ಆ ರೀತಿ ಎಲ್ಲ ಏನಿಲ್ಲ. ಶೂಸ್ ಎಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದಾಯಿತು. ಈಗೇನಿದ್ರು ಯೂನಿಫಾರ್ಮ್ಸು, ಬ್ಯಾಗ್ ವಾಶ್ ಮಾಡೋದಿದೆ. ಕಬಾರ್ಡ್ ಕೂಡ ಆಗಲೇ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೀನಿ ನೆಕ್ಸ್ಟ್ ನ್ಯೂ ಬುಕ್ಸ್ನ ಎತ್ತಿಡೋದಕ್ಕೋಸ್ಕರ. ಯಾಕಂದರೆ ಹಳೆ ಬುಕ್ಸ್ ಎಲ್ಲನೂ ಅಮ್ಮ ಅಂಗಡಿಗೆ ನಾನು ಕೊಟ್ಬಿಟ್ಟೆ, ಬೋಂಡಾಗೆ ಮತ್ತು ಟಿಫನ್ಗೆ ಕಟ್ಟೋದಕ್ಕೆ ಅವ್ರಿಗೆ ಯೂಸ್ ಆಗುತ್ತೆ ಅಂತ. ಅಮ್ಮಗೆ ಹೇಳ್ಬಿಟ್ಟೆ, ಪೇಪರೆಲ್ಲ ತಗೋಬೇಡಮ್ಮ ಅಂಗಡಿಯಲ್ಲಿ, ನಾನೇ ಕೊಡ್ತೀನಿ ಅಂತ ಹೇಳಿ. ಬ್ಯಾಗ್ ತುಂಬ ಒಂದು ಬುಕ್ಸು, ಸುಮಾರು ಬುಕ್ಸು ಅದೆಲ್ಲ ಎತ್ತಿಡೋವಾಗ ಬೇಜಾರಾಗ್ತಿತ್ತು. ಹೋದ ವರ್ಷ ತೊಗೊಂಡಾಗ ಹೊಸ ಬುಕ್ಸು, ಈಗ ನಾನು ಅದನ್ನು ಅಮ್ಮನಿಗೆ ಪೊಟ್ಟಣ ಕಟ್ಟಕ್ಕೆ ಹಾಕ್ತಿದ್ದೀನಿ ಅಂತ ಬೇಜಾರಾಯಿತು. ಅದರಲ್ಲೂ ಕೂಡ ಟೆಕ್ಸ್ಟ್ ಬುಕ್ಸ್ ಎಲ್ಲ ಕೊಟ್ಟಿಲ್ಲ, ಯಾಕಂದರೆ ಸುಮಾರು ಟೆಕ್ಸ್ಟ್ ಬುಕ್ಸಲ್ಲಿ ನಮಗೆ ಪಿಕ್ಚರ್ಸ್ ಸಿಗುತ್ತೆ. ಸೊ ನಾವು ಹೊರಗಡೆ ಹೋಗಿ ತಗೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸೊ ಟೆಕ್ಸ್ಟ್ ಬುಕ್ಸ್ ಎಲ್ಲ ಕೊಟ್ಟಿಲ್ಲ. ಹಳೆ just note books, home works ಎಲ್ಲ ಇರುತ್ತಲ್ಲ, ಯು ಟಿ ಅಂಥವೆಲ್ಲ, ಅಂಥದ್ದು ಮಾತ್ರ ಎತ್ಕೊಂಡು ಕೊಟ್ಟಿದ್ದಾಯಿತು. ಕಬರ್ಡೆಲ್ಲ ಕ್ಲೀನು ಮಾಡಿ ಇಟ್ಬಿಟ್ಟೆ ನಾನು, ಹುಡುಗರು ಸ್ಕೂಲಿರೋವಾಗೆ ಮಾಡಿಬಿಟ್ಟೆ. ಹಾಗೆಯೇ ಇಲ್ಲಿ ಸೈಕಲ್ಗೆ ನೆರಳಿಗೆ ಅಂತ ಇಲ್ಲಿ ನಾನು ನಾವು ಬಂದು ಕೋಲಲ್ಲಿ ಇಟ್ಕೊಂಡಿದ್ವಿ, ನೀವು ನೋಡಿರ್ಬೋದು ಹಿಂದಿನ ವ್ಲಾಗಲ್ಲಿ ಎಲ್ಲ ಹಾಳಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ಸ್ಟ್ಯಾಂಡ್ ಥರ ಕಬ್ಬಣದಲ್ಲಿ ಸ್ಟ್ಯಾಂಡ್ ಥರ ಮಾಡಿ ವೆಲ್ಡಿಂಗ್ ಮಾಡಿಸಿದ್ದಾಯಿತು. ಇದು ಕ ಕಂಬ ಥರ ನಾಲ್ಕು ಕಂಬ ಮತ್ತು ಫುಲ್ಲು ಅದಕ್ಕೆ ಮೇಲೆ ನಾಲ್ಕು ಕಂಬಿಗಳಲ್ಲಿ ಬಂದು, ಅಂದರೆ ದಪ್ಪ ಕಂಬಿಗಳಲ್ಲಿ ಬಂದು ಈ ರೀತಿ ಒಂದು ಕೊಟ್ಟು ಫ್ರೇಮು ಹಾಕ್ಸಿದ್ದಾಯಿತು. ಅದಕ್ಕೆ ನೀರು ಕೂಡ ಹಾಕ್ಬಿಟ್ಟೆ, ಸಿಮೆಂಟ್ ಹಾಕಿದ್ರು ಮನೆಯವರು, ಸ್ವಲ್ಪ ನೀರು ಕೂಡ ಹಾಕಿದ್ದು ಆಯಿತು. ಹಾಗೆಯೇ ಸಜ್ಜೆ ರೋ ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಮುದ್ದೆಗೆ ಸಾಂಬಾರಿದೆ, ಹೇಗೂ ಬೆಳಗ್ಗೆ ಮಾಡಿರೋ ಸಾಂಬಾರಿದೆ, ಅದೊಂಚೂರು ತಿನ್ಕೊಂಡು ಒಂದು ಸ್ವಲ್ಪ ಮಸ್ಕ್ ಮೇಲೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇವತ್ತಿನ ಬೆಳಗ್ಗೆ ರುಟೀನ್ ಮುಗಿಯುತ್ತೆ ತಿನ್ನೋದಕ್ಕೆ. ಮಧ್ಯಾಹ್ನ ಸಿಂಪಲಾಗಿ ಚಿಕ್ಕದಾಗಿ ರೈಸ್ ಮಾಡಿಕೊಂಡ್ರೆ ಸಾಕು, ಇಲ್ಲ ಓಟ್ಸ್ ಇದೆ, ಓಟ್ಸಲ್ಲಿ ಗಂಜಿ ಥರ ಮಾಡಿಕೊಂಡು ಕುಡಿದ್ಬಿಡ್ತೀನಿ. ಹುಡುಗರಿಗೆ ಒಂದು ಸ್ವಲ್ಪ ರೈಸ್ ಹಾಕ್ಕೊಡ್ತೀನಿ. ಈಗ ಮಕ್ಕಳು ಮನೇಲೇ ಇರೋದ್ರಿಂದ ವೆರೈಟಿಯಾಗಿ ಕೇಳ್ತಾನೆ ಇರ್ತಾರೆ. ಸೊ ಏನಾದರೂ ಒಂಚೂರು ಮಾಡಿಕೊಡ್ತಾ ಇರ್ತೀನಿ, ಏನಾದರೂ ಒಂಚೂರು ಸಿಂಪಲಾಗಿ ಪಾಯಸ ಆ ಥರ ಎಲ್ಲನೂ.
ಸೊ ಮುದ್ದೆ ಮುದ್ದೆ ಕಟ್ಟಬೇಕು, ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಉರಿ ಕಡಿಮೆ ಇಟ್ಟು ಬೇಯಿಸ್ತೀನಿ. ಸೊ ಹಿಟ್ಟೆಲ್ಲ ಚೆನ್ನಾಗಿ ಬೆಂದಿದ್ರೇ ನಮಗೆ ಚೆನ್ನಾಗಿ ಜೀರ್ಣ ಆಗೋದಲ್ವ, ಸೊ ಅದಕ್ಕೋಸ್ಕರ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳಿದಂತಹ ಒಂದು ಟಿಪ್ ನಿಮ್ಗೆ ಹೇಗಿದೆ, ಯಾಕಂದರೆ ಆ ಥರ ಜನಗಳನ್ನು ನಾವು ತಿದ್ದಕ್ಕೆ ಸಾಧ್ಯವಿಲ್ಲ. ನಮ್ಮ ಸೈಲೆನ್ಸು ಅದರಿಂದ ಅದ್ರ ನಮ್ಮ ಅವ್ರಿಗೆ ಪಾಠ ಕಲಿಸುತ್ತೆ. ನಾವು ಅವ್ರ ಹತ್ರ ವಾದಿಸೋಕ್ಕಾಗಲ್ಲ, ಯಾಕಂದರೆ ಅವ್ರಿಗೆಲ್ಲ ಬುದ್ಧಿನೂ ಇರತ್ತೆ, ನಮ್ಮ ಹತ್ರ ಆ ರೀತಿ ನಡ್ಕೊಳ್ತಾರೆ ಅಷ್ಟೇ. ನಿಮ್ಮ ಯೋಚನೆ ಮಾಡಿ, ನಿಮ್ಮ ಹತ್ರ ಚೆನ್ನಾಗಿ ಹೆಲ್ಪ್ ತೊಗೊಂಡು ನಿಮ್ಮ ಹತ್ರ ಖುಷಿ ಖುಷಿಯಾಗಿ ಇದ್ಬಿಟ್ಟು ಹೊರಗೋಗಿ ನಿಮ್ಮ ಬಗ್ಗೆ ಬೆನ್ನಿನ ಹಿಂದೆ ಮಾತಾಡ್ತಾರೆ ಅಂದರೆ ಅವ್ರಿಗೆ ಎಷ್ಟು ವಕ್ರ ಬುದ್ಧಿ ಇರುತ್ತೆ ಅಲ್ವಾ. ಅಂಥವ್ರನ್ನಂತೂ ನನ್ನ ಲೈಫಲ್ಲಿ ನಾನು ಸುಮಾರು ಜನ ನೋಡಿದ್ದೀನಿ. ಸೊ ನಾನು ಏನೂ ಮಾಡಲ್ಲ, ಅವ್ರನ್ನ ಹೋಗಿ ಯಾಕೆ ಹಿಂಗೆ ಹೇಳ್ದೆ ಅಂತ ಕೂಡ ಕೇಳಲ್ಲ. ನನ್ನ ಸೈಲೆನ್ಸೇ ಅವ್ರಿಗೆ ಬುದ್ಧಿ ಕಲಿಸಿರತ್ತೆ ಎಷ್ಟೋ ಸಮಯದಲ್ಲಿ. ಯಾಕೆ ಮಾತಾಡೋದೇ ಇಲ್ಲ ಅಂತ ಕೂಡ ತುಂಬ ಜನ ನನ್ನನ್ನು ಕೇಳಿದ್ದಾರೆ. ನಾನು ಅವಾಗ ಏನಿಲ್ಲ, ಏನೋ ತಲೆನೋವ್ತಾ ಇದೆ ಆ ಥರ ಏನಾದರೂ ಹೇಳಿ ತಪ್ಪಿಸ್ಕೊಂಬಿಡ್ತೀನಿ. ಅವ್ರನ್ನ ಮನೆಗೂ ಜಾಸ್ತಿ ಕರಿಯೋಕ್ಕೋಗಲ್ಲ, ಜೊತೆಗೆ ಅವ್ರ ಜೊತೆ ಮಾತಾಡೋಕ್ಕೋಗಲ್ಲ, ಫೋನ್ ಕೂಡ ಅವಾಯ್ಡ್ ಮಾಡ್ತೀನಿ. ಅವರಾಗೆ ಫೋನ್ ಮಾಡಿದ್ರು ಕೂಡ ಒಂದು ನಿಮಿಷ ಮಾತಾಡೋ ಜಾಗದಲ್ಲಿ ಜಸ್ಟ್ ತರ್ಟಿ ಸೆಕೆಂಡ್ಸ್ ಆ ಥರ ಮಾತಾಡಿ ಕಟ್ ಮಾಡಿಬಿಡ್ತೀನಿ ಫೋನು. ಇನ್ನೊಂದು ಫೋನ್ ಬರ್ತಿದೆ, ಇಲ್ಲ ಯಾರೋ ಬಂದರು, ಇಲ್ಲ ಬ್ಯುಸಿಯಲ್ಲಿದ್ದೀನಿ, ಇಲ್ಲ ಏನೋ ಕೆಲಸ ಇದೆ ನನಗೆ, ಈ ರೀತಿ ಹೇಳಿ ಅವ್ರ ಹತ್ರ ನಾನು ತಪ್ಪಿಸ್ಕೊಂಬಿಡ್ತೀನಿ. ನಿಷ್ಠುರ ಅಂತೂ ಮಾಡೋಕ್ಕೋಗಲ್ಲ. ಆ ಸೈಲೆನ್ಸೇ ಅವ್ರಿಗೆ ಗೊತ್ತಾಗುತ್ತೆ, ಓ ನಾವು ಅವತ್ತು ಆ ಥರ ಮಾಡಿದ್ದೀವಿ, ಅದಕ್ಕೆ ಅವ್ರು ನಮ್ಮ ಜೊತೆ ಈ ರೀತಿ ಅವಾಯ್ಡ್ ಆಗಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ತಾರೆ. ಸೊ ನಮ್ಮ ಲೈಫಲ್ಲಿ ತುಂಬ ಜನ ಪಾಠ ಹೇಳ್ಕೊಡ್ತಾರೆ, ತುಂಬ ಜನ ನಮಗೆ ಬುದ್ಧಿ ಹೇಳ್ಕೊಡ್ತಾರೆ, ತುಂಬ ಜನ ಏನು ಮಾಡ್ತಾರೆ ಅಂದರೆ ನಮಗೆ ಲೆಸನ್ ಆಗೇ ಉಳಿದು ಬಿಡ್ತಾರೆ. ನಾವು ಅದನ್ನೇ ದೇವ್ರಿಗೆ ಪ್ರಾರ್ಥನೆ ಮಾಡಬೇಕು, thanks ಅಪ್ಪ ದೇವರೇ ನನಗೆ ಒಳ್ಳೆ ಬುದ್ಧಿ ಕಲ್ಸೋದಕ್ಕೆ ಜನಗಳನ್ನೂ ನೀನು ಇಟ್ಟಿದ್ಯಾ ಅಂತ. ಯಾವುದೋ ಒಂದು ಮೂವಿಯಲ್ಲಿ ಕೂಡ ಒಂದು ಡೈಲಾಗ್ ಇದೆಯಲ್ಲ, ಶತ್ರುಗಳಿದ್ರೆ ನಾವು ಬೆಳಿತೀವಿ ಅಂತ. ಅದು ಮೂವಿ ಡೈಲಾಗ್ ಅಲ್ಲ, ಇರೋ ರಿಯಾಲಿಟಿ ಅದೇನೆ. ಸೊ ಶತ್ರುಗಳಿದ್ರೇ ನಮ್ಮ ಲೈಫಲ್ಲಿ ನಾವು ಬೆಳೆಯೋದಕ್ಕೆ ಸಾಧ್ಯ. ಸೊ ನಾವು ಆರಾಮಾಗಿದ್ದರೆ ಖಂಡಿತವಾಗ್ಲೂ ನಮಗೆ ಮೋಟಿವ್ ಅನ್ನೋದು ಸಿಗೋದೇ ಇಲ್ಲ ಅಲ್ವಾ. ಸೊ ಕೆಲವೊಂದು ಅವಮಾನಗಳು, ಕೆಲವೊಂದು ನೋವುಗಳು ನಮ್ಮ ಲೈಫಲ್ಲಿ ನಮ್ಮ ಜೀವನವನ್ನೇ ಚೇಂಜ್ ಮಾಡುತ್ತೆ, ನಮ್ಮ ಜೀವನದ ಹಾದಿಯನ್ನು ಕೂಡ ಬೆಟರ್ ಮಾಡುತ್ತೆ. ಓಕೆ ಫ್ರೆಂಡ್ಸ್, ಅವ್ರು ಆ ಥರ ಮಾಡಿದ್ರು ಅಂತ ನಾವು ಆ ಥರ ಮಾಡೋದು ಬೇಡ. ಅವ್ರು ಹೇಗಾದರೂ ಮಾಡ್ಕೊಂಡು ಹೋಗಲಿ, ನಮ್ಮ ತನ ನಾವು ಕಾಪಾಡ್ಕೊಳ್ಳೋಣ ಒಳ್ಳೆ ರೀತಿಯಲ್ಲಿ, ಬೆಸ್ಟ್ ವೇಯಲ್ಲಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.